ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ವಿಶೇಷವಾದ ಅಡುಗೆನ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಬರ್ರಿ, ಒಂದು ಬಾಣಲಿ ತೊಗೊಂಡು ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ಚಮಚೆ ಎಣ್ಣೆ ತೊಗೊಳ್ಳಿ. ಅದು ಎಣ್ಣೆನ ಸ್ವಲ್ಪ ತೊಗೊಂಡ್ಮೇಲೆ ಒಂದು ಸ್ವಲ್ಪ ಜಲ್ ಜಾಸ್ತಿನೇ ಹಾಕ್ಕೊಡ್ರಿ, ಯಾಕಂದರೆ ಹುರಿಬೇಕಾಗತ್ತೆ, ಪ್ಲಸ್ ಒಗ್ಗರಣೆನೂ ಅದ್ರಾಗ ಆಗುತ್ತೆ. ಹಾಂ, ಸ್ವಲ್ಪ ಎಣ್ಣೆ ಕಾದ ಮೇಲೆ ಒಂದು ಸ್ವಲ್ಪ ಜೀರಿಗೆ, ಒಂದು ಚಮಚೆ ಜೀರಿಗೆನ ತೊಗೊಂಡು ಚೆನ್ನಾಗಿ ಕೈಯಲ್ಲಿ ತಿಕ್ಕಿ, ತಿಕ್ಕಿದಾಗ ಘಮ ತುಂಬ ಚೆನ್ನಾಗಿ ಬರ್ತೈತಿ. ಹೀಗಾಗಿ ತಿಕ್ಕಿ ಸ್ವಲ್ಪ ಜೀರಿಗೆನ ಹಾಕಿ, ಅಂದರೆ ಒಂದು ಸ್ಪೂನಷ್ಟು ಜೀರಿಗೆ ಆಗುತ್ತೆ. ಒಂಚೂರು ರುಚಿಗೆ ತಕ್ಕಷ್ಟು ಇಂಗು. ನಾನಿಲ್ಲಿ ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಲ್ಲ, ಉದ್ದಿಗೆ ಇದೆಯಲ್ಲ, ಈ ಥರ ಮೆಣಸಿನ್ಕಾಯಿ ಇದು, ಇದನ್ನು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಹಾಂ, ಅದನ್ನು ನಾವು ಆ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿ ಅಂದರೆ ಇದೆಲ್ಲನೂ ಕೂಡ ಸ್ವಲ್ಪ ಮೆತ್ತಗಾಗಬೇಕು. ಹಾಂ, ಆಮೇಲೆ ಸ್ವಲ್ಪ ಕೆಂಪು ಕೂಡ ಆಗುತ್ತೆ. ಅದಕ್ಕೆ ಈ ಕೆಂಪಾದ ಮೇಲೆ ನಾವು ಒಂದಿಷ್ಟು ಕರಿಬೇವನ್ನ ಹಾಕಬೇಕು. ನಾಟಿ ಕರಿಬೇವು ಆದರೆ ಇನ್ನೂ ರುಚಿಕಟ್ಟಾಗಿರುತ್ತೆ. ಹೀಗಾಗಿ ಸ್ವಲ್ಪ ಅದಕ್ಕೇ ಹುರಿದಿರೋ ಒಂದು ಫ್ರೈ ಮಾಡಿರ್ತೀವಲ್ಲ, ಅದಕ್ಕೇ ಕರಿಬೇವು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಎಷ್ಟು ಒಬ್ಬೊಬ್ಬರು ಹೆಚ್ಚಿಗೆ ತಿಂತಾರೆ, ಒಬ್ಬೊಬ್ಬರು ಕಡಿಮೆ ತಿಂತಾರೆ, ನಿಮ್ಮ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇನ್ನೊಂದು ಸಲ ಅದನ್ನು ಚೆನ್ನಾಗಿ ಕೂಡಿಸಿ, ಉಪ್ಪು ಸೇರ್ಕೋಬೇಕು, ಜೀರಿಗೆ ಸೇರ್ಕೋಬೇಕು, ಆಮೇಲೆ ಕರಿಬೇವು ಸೇರ್ಕೋಬೇಕು. ಒಂದು ಎರಡು ನಿಮಿಷ ಅಷ್ಟು ಮುಚ್ಚಿಡಿ. ಅವಾಗ ಉಮ್ಗೊಯ್ಯುತ್ತದು. ನೋಡಿ, ಚೆನ್ನಾಗಿ ಉಮ್ಗೊಯ್ದಿದೆ. ಆಮೇಲೆ ತೆಗೆದ ಮೇಲೆ ಇನ್ನೊಂಚೂರು ಈಗ ಫ್ರೆಶ್ ಆಗಿರೋ ಕೊತ್ತಂಬರಿನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಈಗ ಎಲ್ಲನೂ ಚೆನ್ನಾಗಿ ಬಾಣಲಿ ಬ ಕೈಯಾಡಿಸಿದ ಮೇಲೆ ಈಗ ನಾವು ಪುಟಾಣಿ ಹಿಟ್ಟು ಅಥವಾ ಹುರುಗಡ್ಲೆ ಹಿಟ್ಟು ಅಂತ ಹೇಳ್ತೀವಿ, ಅದನ್ನು ಒಂದು ಎರಡರಿಂದ ಮೂರು ಚಮಚ ಹಾಕ್ಕೊಳ್ಳಿ, ಭಾಳ ಚೆನ್ನಾಗಿರುತ್ತೆ ಪುಟಾಣಿ ಹಿಟ್ಟು. ನಾನು ಇಲ್ಲಿ ನನಗೆ ಬೇಕಾಗಿರೋದು ಮೂರು ಚಮಚ, ಮೂರು ಚಮಚ ಪುಟಾಣಿ ಹಿಟ್ಟು ಹಾಕ್ಕೊಂಡೆ, ತಗೋಬೇಡಿ. ಆಮೇಲೆ ಗಟ್ಟಿ ಮೊಸರು ಒಂದು ಎರಡು ಸ್ಪೂನಷ್ಟು ಗಟ್ಟಿ ಮೊಸರನ್ನು ಹಾಕಿ ನೋಡಿ, ಹಾಕ್ತಾ ಇದ್ದೀನಲ್ಲ, ಈ ಥರ ಗಟ್ಟಿ ಮೊಸರನ್ನು ಹಾಕಿ ಎರಡರಿಂದ ಮೂರು, ನೀವು ಹೆಂಗೆ ರುಚಿ ಇದು ಹುಳಿ ಇಲ್ಲ ಅಂದರೆ ಮೂರು ಹಾಕ್ಕೊಳ್ಳಿ, ಹುಳಿ ಇದ್ದರೆ ಎರಡು ಹಾಕ್ಕೊಳ್ಳಿ, ಹೆಂಗೆ ಬೇಕಾದಂಗೆ ಮಾಡ್ಕೋಬಹುದು. ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಇವಾಗ ಇದು ರೆಡಿ ಇದೆ. ದೋಸೆಗೆ ಹಾಕುವಷ್ಟು ಹದಕ್ಕೆ ನೀವು ಮಾಡ್ಕೊಳ್ಳಿ. ತೋರಿಸ್ತಾ ಇದ್ದೀನಲ್ಲ ದೋಸೆ ಹಾಕುವಷ್ಟು. ಅದನ್ನು ಈ ಕಡೆ ಒಂದು ತವಾನ ಇಟ್ಟು ಚೆನ್ನಾಗಿ ಕಾದಿದೆ. ಆವಾಗ ನಿಮಗೆ ಎಷ್ಟು ದಪ್ಪ ಪ್ರಮಾಣ ಬೇಕೋ ಅಷ್ಟು ದಪ್ಪ ಪ್ರಮಾಣ ದೋಸೆ ಥರ ಹುಯ್ರಿ. ದಿಢೀರಂತ ರೆಡಿ ಆಗುವಂಥ ದೋಸೆ ಇದು. ಎಷ್ಟು ರುಚಿಯಾಗುತ್ತೆ ಅಂದರೆ ನಿಮ್ಮ ಮನೇಲಿರೋ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ, ನಾನು ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅದು. ಆಮೇಲೆ ಕಲರ್ಫುಲ್ಲಾಗಿರುತ್ತೆ ದೋಸೆ. ದಿನಾ ಒಂದೇ ಥರ ದೋಸೆ ಮಾಡಿದರೆ ಮಕ್ಳಿಗೂ ಕೂಡ ಇಷ್ಟ ಆಗಲ್ಲ. ಹೀಗಾಗಿ ರಜೆ ಇದ್ದ ದಿನ ಇದು ಮಾಡಿ, ಆಮೇಲೆ ಸ್ವಲ್ಪ ಬೇಯ್ದ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ, ಹಾಕಿಬಿಟ್ಟು ಅದನ್ನು ಒಂದು ಸ್ವಲ್ಪ ನಿಮಗೆ ಗೊತ್ತಾಗುತ್ತೆ ಅದು ಬೇಯೋದು ಹೇಳ್ತಾ ಇದೆಯಾ ಏನಂತ ಚೆಕ್ ಮಾಡಿಬಿಟ್ಟು ವಾಪಸ್ಸು ತಿರುವಿ ಅದನ್ನು ಹಾಕಬೇಕು. ಎಣ್ಣೆನ ನಾನು ಆ ಕಡೆ ಈ ಕಡೆ ಎಲ್ಲ ಸವರ್ತಾ ಇದ್ದೀನಿ.
ಸವರಿ ಚೆನ್ನಾಗಿ ಅದು ಬೇಯಿಸೋದೇ ಮುಖ್ಯ ಇಲ್ಲಿ. ಹಿಟ್ಟೇನೋ ಒಂದು ರೀತಿಯಿಂದ ಹದ ಮಾಡಿದ್ವಿ, ಆದರೆ ಬೇಯಿಸ್ಬೇಕು. ಅದನ್ನು ಮತ್ತೆ ತಿರುವಿ ಹಾಕಿ ನೋಡಿ, ಚೆನ್ನಾಗಿ ಆ ದೋಸೆ ಹೆಂಗೆ ಬೇಯಬೇಕಲ್ಲ ಆ ಥರ ಬೇಯ್ದುಬಿಟ್ಟಿದೆ. ಇನ್ನೊಂದು ಕಡೆ ತಿರುವಿ ಹಾಕಿದ ಮೇಲೆ ಈಗ ನಮಗೆ ಏನು ರುಚಿಕಟ್ಟಾಗಿರುವಂಥ ದೋಸೆ, ಅದು ಮಸಾಲೆ ಥರ ದೋಸೆ ರೆಡಿಯಾಗಿದೆ. ಇದನ್ನೇನು ಮಾಡಿ ನೋಡಿ ಹೆಂಗೆ ನೋಡ್ಕೋಬೇಕು ನೀವು, ಪೂರ್ತಿ ಅಲ್ಲಿ ಹಸಿ ಇದೆಯಾ, ಪೂರ್ತಿ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಯಾಕಂದ್ರೆ ಹಸಿ ಬಿಸಿ ತಿನ್ನಬಾರ್ದು, ಅದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಪೂರ್ತಿ ಬೆಂದಿದೆ ನಮ್ಮ ದೋಸೆ. ಇದು ನಾನು ತಟ್ಟೆಗೆ ಹಾಕಿ ಅದಕ್ಕೆ ರುಚಿಕಟ್ಟಾಗಿರುವಂಥ ಇದಕ್ಕೆ ಈ ದೋಸೆಗೆ ಒಳ್ಳೆ ಕಾಂಬಿನೇಷನ್ ಅಂತಂದರೆ ಮೆಣಸಿನ್ಕಾಯಿ ಮೊಸರು ಬಜ್ಜಿ ಅಂತ. ಇದ್ರ ಜೊತೆಗೆ ಬೆಣ್ಣೆ ಸೂಪರಾಗಿರುತ್ತೆ.